ಇವತ್ತು ಸಂಜೆ ಮೇಲೆ ವ್ಲಾಗನ್ನು ಶುರು ಮಾಡಿದ್ದೀನಿ. ಮಧ್ಯಾಹ್ನ ವೆಜ್ ಸಾಂಬಾರಿತ್ತು, ಮತ್ತು ಆಮ್ಲೆಟ್ ಮಾಡಿಕೊಂಡು ಹಾಗೆ ಊಟ ಮಾಡಿದ್ವಿ. ಸಂಜೆಗೆ ಚಿಕನ್ ಮಾಡುವ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಚಿಕನ್ ಸಾಂಬಾರು ನಾನು ರೆಸಿಪಿಯನ್ನು ಶೇರ್ ಮಾಡಲ್ಲ, ಯಾಕಂದರೆ ನಾನೇ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಮತ್ತು ನಿಮ್ಮ ಜೊತೆಲ್ಲ ಶೇರ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ನಾನು ಯಾವುದು ಮಾಡೋದಕ್ಕೆ ಪರ್ಫೆಕ್ಟ್ ಆಗಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಬೋದು. ಯಾವುದು ನಾನೇ ಇವಾಗ ರೆಸಿಪಿ ಕಂಡು ಹಿಡಿತಾ ಇದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲ್ಲ. ಸೊ ಆದ್ರೂ ಮೇಲಿಂದ ಮೇಲೆ ತೋರಿಸಿದ್ದೀನಿ, ಯಾಕಂದರೆ ಈ ಥರದ್ದು ಮಾಡಿದಾಗ ನೀವು ಸಿಂಪಲಾಗಿ ಮಾಡ್ಕೋಬೋದು. ಜಾಸ್ತಿ ಚಿಕನ್ ಎಲ್ಲ ಇಲ್ಲ ಅಂದಾಗ ಸ್ವಲ್ಪ ಚಿಕನಿಗಾದರೆ ಈ ಥರ ಮಾಡ್ಕೋಬೋದು.
ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ಚಿಕನ್ ಗ್ರೇವಿ ಮಾಡುವಂತ ಸಿಂಪಲ್ ಆಗಿ, ಅಂದರೆ ತುಂಬ ತೆಂಗಿನಕಾಯಿ ಎಲ್ಲ ಹಾಕಲ್ಲ, ನಂದೇ ಒಂದು ಓನ್ ಇದರಲ್ಲಿ ಮಾಡ್ತಾ ಇದ್ದೀನಿ. ಚೆನ್ನಾಗಾಗುತ್ತೋ ಇಲ್ವೋ ನೋಡೋಣ. ಹಾಗೆ ತುಂಬ ಕಾಯಿ ಹಾಲೆಲ್ಲ ತೆಗೆದು ತೆಂಗಿನಕಾಯಿ ಎಲ್ಲ ಹಾಕಿ ಮಾಡಲ್ಲ, ಸ್ವಲ್ಪ ಸಿಂಪಲ್ ಆಗಿ ಮಾಡುವ ಅಂತ. ತುಂಬ ಚೆನ್ನಾಗಾಗುತ್ತೆ ಸಿಂಪಲ್ ಆಗಿ ಮಾಡಿ ಕೂಡ. ನಾನು ಬಾದಾಮಿ ಎಲ್ಲ ಹಾಕಿದ್ದೀನಿ, ನೀವು ಬೇಕಾದ್ರೆ ಗೋಡಂಬಿ ಕೂಡ ಹಾಕ್ಬೋದು. ಏನು
ಚಿಕನ್ ಗ್ರೇವಿ ಮಾಡಿದೆ, ಚಿಕನ್ ಸಾರು ಮಾಡಿದ್ದೆ.
ಬಂದ್ಲು ನೋಡಿ.
ಚಿಕನ್ ಗ್ರೇವಿ ಮಾಡ್ತಿದ್ದೆ, ಚಿಕನ್ ಸಾರು ಮಾಡ್ತಿದ್ದೆ.
ಏನೋ ಒಂದು ಮಾಡ್ತೀನಿ, ಚಿಕನ್ ಇರುತ್ತೆ ಅದರಲ್ಲಿ.
ನನಗೆ ಸಾರು ಬೇಕು.
ಚಿಕನ್ ಅದೇ ಗ್ರೇವಿ ಸಾರು ಎಲ್ಲ ಒಂದೇ. ಹೋಗು ಸೀದಾ. ನೋಡು ಓದ್ತಾ ಇದ್ಲು, ಅಲ್ಲಿ ತಲೆಯಲ್ಲಿ ಏನಿದೆ, ಬರೀ ಚಿಕನ್ ಮಾಡ್ತಾ ಇದ್ದಾಳೆ, ಚಿಕನ್ ಗ್ರೇವಿನ ಅದೇ ತಲೆಯಲ್ಲಿದೆ, ಸೀದಾ ಓಡ್ ಬಂದೆ. ಹಾಗೆ ಮಾಡ್ತಾ ಇದ್ದೀನಿ. ಮತ್ತೆ ಅಂತಂದ್ರೆ ಚಿಕನ್ ಅವಾಗ್ಲೇ ನಾನು ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಅರಶಿನ ಮತ್ತೆ ಮೊಸರು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಯಾಕಂದ್ರೆ ಮಕ್ಕಳಿಗೆಲ್ಲ ತಿನ್ನಕ್ಕೆ ಚಿಕನ್ ತುಂಬಾ ಸಾಫ್ಟ್ ಆಗುತ್ತೆ. ಯಾವತ್ತೂ ಚಿಕನ್ ಸುಕ್ಕ, ಚಿಕನ್ ಸಾರು ಮಾಡ್ಬೇಕಾದ್ರೆ ಒಂದ್ ಗಂಟೆ ಆದ್ರೂ ಒಂದ್ ಅರ್ಧ ಗಂಟೆ ಆದ್ರೂ ಫ್ರಿಜ್ಜಲ್ಲಿ ಮೊಸರು ಎಲ್ಲ ಹಾಕಿ, ಮೊಸರಾದ್ರೂ ಆಗುತ್ತೆ, ಇಲ್ಲ ಲಿಂಬೆ ಹಣ್ಣಾದ್ರೂ ಆಗುತ್ತೆ. ಚಿಕನ್ಗೆ ಯಾವಾಗ ಹುಳಿ ಅಂಶ ಎಂತ ಆಗುತ್ತೆ ಅವಾಗ ಅದು ಸಾಫ್ಟ್ ಆಗಿ ಬರುತ್ತೆ. ಚಿಕನ್ ತಿನ್ನಕ್ಕೂ ತುಂಬಾ ಚೆನ್ನಾಗಾಗುತ್ತೆ. ಮಕ್ಕಳಿಗೆಲ್ಲ ಸ್ವಲ್ಪ ರಬ್ಬರ್ ತರ ಆಗಲ್ಲ, ಸಾಫ್ಟ್ ಆಗಿ ಚೆನ್ನಾಗಾಗುತ್ತೆ. ಇದನ್ನ ನೀವು ಟ್ರೈ ಮಾಡಿ ಚಿಕನ್ ಮಾಡ್ಬೇಕಾದ್ರೆ ತುಂಬಾ ಚೆನ್ನಾಗಾಗುತ್ತೆ ಚಿಕನು. ಇವಾಗ ನಾನು ಇಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಇದೆ. ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಅದೊಂದು ತಣ್ಣಗಾಗಬೇಕು. ಇಲ್ಲಾಂದ್ರೆ ಸಡನ್ಲಿ ಮಿಕ್ಸಿ ಹಾಕಿದಾಗ ಎಂತ ಆಗುತ್ತೆ ಅಂದ್ರೆ ಬಿಸಿ ಆಗುತ್ತೆ, ಕಡಿಯಕ್ಕಾಗಲ್ಲ, ನುಣ್ಣಗೆ ಕಡಿಯಕ್ಕಾಗಲ್ಲ, ತುಂಬಾ ಬಿಸಿ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ತಣ್ಣಗಾಗ್ಲಿ ಅಂತ ಇಟ್ಟಿದ್ದೀನಿ. ಈಗ ನಾನು ಚಿಕನ್ ಬೇಯಕ್ಕೆ ಹಾಕ್ತೀನಿ. ಆಲ್ರೆಡಿ ನಾನು ತುಂಬ ಟೈಮ್ ಆಯ್ತು, 1.5 ಗಂಟೆನೇ ಆಯ್ತಂತ ಫ್ರಿಜ್ಜಲ್ಲಿಟ್ಟು. ಇವಾಗ ಬೇಯಕ್ಕೆ ಹಾಕ್ತೀನಿ. ಅದು ಬೇಯ್ದಾಗುವಾಗ ನಂದು ರುಬ್ಬಿ ಕೂಡ ಆಗ್ತದೆ. ಹಾಗೆ ಒಂದು ವೈಟ್ ರೈಸ್ ಮಾಡೋದು, ಊಟ ಮಾಡೋದು. ಮಧ್ಯಾಹ್ನಕ್ಕೆ ಬಾಯ್ಲ್ಡ್ ರೈಸ್ ಮಾಡಿದ್ದೆ, ಮತ್ತು ಸಾಂಬಾರು ಅಂತ ಇರಲಿಲ್ಲಲ್ಲ, ಅದಕ್ಕೆ ಇವಾಗ ಚಿಕನ್ ಸಾರು ಹಾಗೆ ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ ನಾಳೆ ತಿಂಡಿಗೆ, ಅದು ಕೂಡ ರುಬ್ಕೋಬೇಕು. ಹಾಗೆ ಪ್ರಾಗ್ಯಂಗೆ ಎಕ್ಸಾಮ್ ಕೂಡ ಬಂತು, ಅವಳಿಗೂ ಸ್ವಲ್ಪ ಓದಿಸ್ಕೋಬೇಕು. ಹಾಗೆ ಅವಳಿಗೆ ಹೇಳಿದ್ದೀನಿ ನಾನು ಓದ್ಕೊ ಅಂತ. ಹೋಗಿ ಓದ್ತಾ ಇದ್ದಾಳೆ, ಎಂತ ಮಾಡ್ತಾಳೋ ಗೊತ್ತಿಲ್ಲ. ಓದ್ತಾ ಇದ್ದೀಯಾ?
ನಾನು
ಇವಾಗ ತಿಂಡಿಗೆ ಅಕ್ಕಿ ರುಬ್ಬಿ ಇಟ್ಟೆ. ನಾನು ಸಂಡೇ ಆದರೆ, ಸ್ಯಾಟರ್ಡೆ ಏನಾದರೂ ಮಾಡೋದಾದರೆ ನೈಟೇ ತಿಂಡಿಗೆಲ್ಲ ಪ್ರಿಪೇರ್ ಮಾಡಿ ಇಡ್ತೀನಿ ಸ್ಯಾಟರ್ಡೇನೆ. ಯಾಕಂದರೆ ಸಂಡೇ ಸ್ವಲ್ಪ ನಾವು ಲೇಟಾಗಿ ಎದ್ದೇಳ್ತೀವಿ. ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ದೋಸೆ ಮಾಡುವ ಅಂತ ಬಂದೆ. ಪ್ರಾಗ್ಯಂಗೆ ಇವತ್ತು ಬಾದಾಮ್ ಕೊಟ್ಟಿದ್ದೀನಿ, ಖರ್ಜೂರ ಖಾಲಿಯಾಗಿದೆ, ಡೇಟ್ಸ್. ಹಾಗೆ ಹೊರಗಡೆ ನೋಡ್ತಾ ಇರ್ಬೋದು, ಮಳೆ ಬರ್ತಾ ಇದೆ, ಪಿರಿ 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 ಮಳೆ ಬರ್ತಾ ಇದೆ. ಬಿಸಿಲಿಲ್ಲ, ಏನೂ ಇಲ್ಲ, ಬಟ್ಟೆನೂ ಒಣಗಲ್ಲ. ಪ್ರಾಗ್ಯ ನೋಡಿ TV ನೋಡ್ತಾ ಕೂತಿದ್ದಾಳೆ. ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಈಗ ಕಾರ್ಟೂನ್ ನೋಡೋದು.
Hi, good morning. ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ದೋಸೆ ಮಾಡ್ತಾ ಇದ್ದೀನಿ. ನಮ್ಮ ಪ್ರಾಗ್ಯಂಗೆ ಸ್ವಲ್ಪ ರೋಸ್ಟ್ ಆಗಬೇಕು ದೋಸೆ, ಸ್ವಲ್ಪ ಸ್ಮೂತ್ ಇದ್ರೆ ಅವಳಿಗೆ ಇಷ್ಟ ಆಗಲ್ಲ. ಹಾಗೆ ನಿನ್ನೆ ಮಾಡಿದ ಚಿಕನ್ ಸಾರು ಉಂಟು, ಸಂಜೆ ಮಾಡಿದ್ದು, ಅದ್ರ ಜೊತೆನೆ ಇವತ್ತು ದೋಸೆ ತಿನ್ನೋದು. ಹಾಗೆ ಬೆಳಗ್ಗೆಯಿಂದ ಮಳೆ ನೋಡಿ, ನಾನು ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಬಂದೆ. ಇವಾಗಿನ ತಿಂಡಿ ತಿಂದು ಪ್ರಾಗ್ಯಂಗೆ ಇವತ್ತು ಫುಲ್ ಓದಿಸ್ಲಿಕ್ಕೆ ಉಂಟು. ನಾಳೆ ಓರಲ್ ಇದೆ, EVS ಮತ್ತೆ ಇಂಗ್ಲಿಷ್. ಹಾಗೆ ಥರ್ಸ್ಡೇಯಿಂದ ಎಕ್ಸಾಮ್ ಸ್ಟಾರ್ಟ್. ಹಾಗಾಗಿ ಫುಲ್ ಬ್ಯುಸಿ ಇದ್ದೀನಿ. ಹೊರಗಡೆ ಎಲ್ಲ ಹೋಗು ಎಲ್ಲೂ ಪ್ಲಾನ್ ಇಲ್ಲ. ಒಂದ್ಸಲ ಅವಳದ್ದು ಲೆಸನ್ ಎಲ್ಲ ಕಂಪ್ಲೀಟ್ ಮಾಡುದು. ಹಾಗೆ ದೋಸೆ ಕೂಡ ಆಯ್ತು. ದೋಸೆ ಓಕೆ, ಪ್ರಾಗ್ಯಂಗೆ ಒಂದು ತಿಂಡಿ ಕೊಟ್ಟು ಬರುವ. ತಗೋ, ಇಲ್ಲೇ ಇಡ್ತೀನಿ. ಆಯ್ತಾ? ಅಲ್ಲೆಲ್ಲಿ ಇಟ್ಕೊಂತ್ಯಾ? ಅಲ್ಲ. ಇಷ್ಟೋ ತನಕ ಪ್ರಾಗ್ಯಂಗೆ ಓದಿಸಿ ಆಯ್ತು. ಹೇಗಾಯ್ತು ಪ್ರಾಗ್ಯ ಇವತ್ತು? ಓದಿ ಓದಿ ತಲೆ ಕೆಟ್ಟೋಯ್ತಾ?
ತಲೆ ಕೆಟ್ಟಂತೂ ಪಕ್ಕ. ಐಟಮ್ನ ತಂದಿದ್ದೀವಿ, ಅದು ಪಟ್ಟ ಬಂದಿದೆ. ನೋಡೋಣ.
ನೋಡುವ, ನೀನ್ ತೆಗಿಯೋದ್ರಲ್ಲಿ ಬೆಳಗಾಗ್ತದೆ. ತಡಿ ಇರೋ.
ಅಯ್ಯಯ್ಯ,
ಹಂಗಲ್ಲ ಮಗನೇ ತೆಗಿಯೋದು, ತೆಗಿಬೇಕು ಹಿಂಗೆ. ತಡಿ ಇರೋ. ಅಯ್ಯ ಇವಳೊಬ್ಳು. ತಡಿ ಇರೋ, ಅದು ಕಸ ಹಾಕಕ್ಕಾದ್ರೂ ಆಗುತ್ತೆ ಕವರ್. ನೀನೆಲ್ಲ ಇದು ಮಾಡ್ತಾ ಇದ್ದೀಯ ಮಂಗಿ. ತಡಿ, ಹೊರದಾಕ್ಬೇಡ ನೀನು.
ಅಂದು
ಇದು ಕ್ಲೀನಿಂಗ್,
ಅದು ನೆಲ ಒರೆಸೋದು.
ಇದಕ್ಕೆ ಆಕ್ಚುಯಲ್ ಪ್ರೈಸ್ ಬಂದು 209 ಆಯ್ತಾ. ಇದರ ಆಫರ್ ಕೊಟ್ಟಿದ್ದಾರೆ, 75% ಆಫರು. ಇದು ನನಗೆ 59 ರುಪೀಸಲ್ಲಿ ಸಿಕ್ತು ಇವಾಗ. ಇದು ಕ್ಲೀನಿಂಗ್ ಫ್ಲೋರ್ ಕ್ಲೀನರ್. ಮತ್ತೆ ಆಮೇಲೆ ಇದು ಹ್ಯಾಪಿಕ್.
ಕಾರ್ಪೆಟ್.
ಇದಕ್ಕೆ ನಾವು ತಗೊಳ್ಳುವಾಗ ಇದಕ್ಕೆ ಎರಡಕ್ಕೆ ಸೇರಿ 100 ರೂಪಾಯಿ ಆಗ್ತದೆ. 59, 100 ರೂಪಾಯಿ, 105 ರೂಪಾಯಿ ಅಷ್ಟು ಆಗ್ತದೆ. ಇದು ನನಗೆ 59ಗೆ ಸಿಕ್ತು. ಎರಡು ಒಂದಕ್ಕೊಂದು ಫ್ರೀ ಆಫರ್ ಇದೆ.
ಸ್ಮೆಲ್ ಚೆನ್ನಾಗಿ
ಪಟ್ಟಂತ ತಗೋಬೇಕು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ತಗೊಂಡಾಗ ಅಲ್ಲಿ ಇರುವುದಿಲ್ಲ. ಅದಕ್ಕೆ ನಾನು ಪಟ್ಟಂತ ಆರ್ಡರ್ ಮಾಡಿದೆ. 5 ಮಿನಿಟ್ಸು ಆಗಿಲ್ಲ, ಅಷ್ಟರೊಳಗೆ ನನಗೆ ಬಂದಾಗಿತ್ತು. ಇದು ನೋಡಿ ಇವೆರಡು. ಬೇರೆ ಏನಾದರೂ ಆರ್ಡರ್ ಮಾಡುವ ಹಾಲು ಬೇಕಾಗಿತ್ತು ಅರ್ಜೆಂಟೆಲ್ಲ ಗಡಿ ಬಿಡಿಯಲ್ಲಿ ನಾನು ಪಟ್ಟಂತ ಆರ್ಡರ್ ಮಾಡಿದ್ದು. ಸ್ವಲ್ಪ ಲೇಟ್ ಆದರೂ ಮತ್ತೆ ಔಟ್ ಆಫ್ ಸ್ಟಾಕ್ ಅಂತ ಬರುತ್ತಾ, ಹಾಗಾಗಿ ಬೇಗ ಆರ್ಡರ್ ಮಾಡಿಬಿಟ್ಟೆ.
ಕುಡಿತೇವೆ.
ಏ ಕುಡಿತೀಯ? ಇದು ಚೆನ್ನಾಗಿ ಗಮ್ ಅಂತ ಇದೆ.
ಇದು ಚೆನ್ನಾಗಿ ಗಮ್ ಅಂತ ಅನ್ಸುತ್ತೆ. ಇದು ನನಗೆ
ಏಯ್ ಅದೆಲ್ಲ ಸ್ಮೆಲ್ ಮಾಡಬೇಡ. ಈಗ ಬಟ್ಟೆ ವಾಶ್ ಮಾಡೋಕ್ಕುಂಟು, ಬಟ್ಟೆ ನೆನೆಸಿಟ್ಟಿದ್ದೀನಿ. ಹಾಗೆ ಮನೆ ಕಸ ಎಲ್ಲ ಗುಡಿಸಿ ಬಟ್ಟೆ ಒಂದು ವಾಶ್ ಮಾಡಿ ಸಂಜೆಗೆ ಚುರುಮುರಿ ಮಾಡೋಣ ಅಂತಿದ್ದೀವಿ ಸ್ನ್ಯಾಕ್ಸಿಗೆ, ಅಲ್ಲ ಪ್ರಾಗ್ಯ?
ಮತ್ತೆ ಹೌದು,
ಹಾಗೆ ಚುರುಮುರಿ ಮಾಡೋದು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಹೇಗೆ ಮಾಡೋದಂತ, ಆಯಿತಾ? ಸಿಂಪಲ್ ಆಗಿ ಮಾಡೋದು ನಾವು. ಓಕೆ ಪ್ರಾಗ್ಯ, ಇವತ್ತಿಡೀ ಮಳೆ ಮಳೆ ಮಳೆ, ಬಿಸಿಲೇ ಇಲ್ಲ. ನಾವಂತೂ ಒಳಗೆ ಕೂತು ಕೂತು ಸಾಕಾಗೋಯ್ತು.
ಮಳೆಗಾಲ ಅಲ್ವಾ, ಅದಕ್ಕೆ ನಾವು ಇದು ಆರ್ಡರ್ ಮಾಡ್ತೀವಿ. ಮಳೆಗಾಲ ಅಲ್ಲಿ ಹೋಗಿ ಬಂದು ಸಾಕಾಗಿ ನೈಟಾಗಿ
ಆಗುತ್ತೆ. ಸುಸ್ತಾಗಿ ಅದಕ್ಕೆ ಬೇಡ ಅಂತ ಆರ್ಡರ್ ಮಾಡಿಬಿಡೋದು.
ಮಾಡಿದ್ವಿ. ಜಿಯೋ ಮಾರ್ಟನ್ನು ಹಾಕಿದ್ವಿ, ಡೌನ್ಲೋಡ್ ಮಾಡಿದ್ದೀವಿ. ಅದರಿಂದ ನಾವು ಹೇಗೆ ತಗೊಬರ್ತೀನಿ ಅಂತೀವಿ. ಈಗಷ್ಟೇ ನಾವು ಇಲ್ಲ,
ಇದು ಒಂದು ನಂಗೆ, ಒಂದು ಅಮ್ಮಂಗೆ, ಇದು ಅಜ್ಜಿಗೆ, ನಂಗಲ್ಲ ಇದು.
ಈಗಷ್ಟೇ ನಾವು ಮನೆ ಈಗಷ್ಟೇ ಆರ್ಡರ್ ಮಾಡಿದ್ದು. ಈಗ ಪಟ್ಟ ಬಂದಾಯ್ತು. ಈಗ ಎಷ್ಟು ಆರ್ಡರ್ ಮಾಡಿದ್ದು ಈಗಷ್ಟೇ ಬಂದಿತ್ತು. ಆರ್ಡರ್ ಮಾಡಿದ ತಕ್ಷಣ ಬಂತು. ಯಾಕಂದ್ರೆ ನಮ್ಮನೆ ಅದು ಒಂಚೂರು ದೂರ ಅಷ್ಟೇ ನಮ್ಮನೆ, ಅದಕ್ಕೆ ಅದು ಪಟ್ಟ ಬಂದು.
ಓಕೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ ಕೂತ್ಕೊಂಡ್ರೆ ನನ್ನ ಕೆಲಸ ಆಗಲ್ಲ.
ಮತ್ತೆ ನನ್ನ ಮೊಬೈಲು ఏంటి
5 ಮಿನಿಟ್ಸ್ ಅಷ್ಟೇ ನಿನಗೆ ಮೊಬೈಲ್ ಕೊಡೋದು, ಆಯ್ತಾ?
ಹಾಕಿ ಬಾಬಾ.
ಚುರುಮುರಿ ಮಾಡಲಿಕ್ಕೆ ಇವಾಗ ಶೇಂಗಾ ಬೀಜನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಲೈಟಾಗಿ. ಹಾಗೆ ಇಲ್ಲಿ ಟೊಮೆಟೊ ಕ್ಯಾರೆಟ್ ತುರಿ ಮಾಡ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೋಬೇಕು. ನಾವು ಚುರುಮುರಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಹಾಗೆ ಎಲ್ಲ ಕಟಿಂಗ್ ಮಾಡಿ ಎಲ್ಲ ರೆಡಿ ಆಯಿತು. ಕಡಲೆ ಬೀಜ ಹುರಿದಿಟ್ಟಿದ್ದೀನಿ, ಆದರೆ ಪ್ರಾಗ್ಯ ನೋಡಿ ಕಡಲೆ ಬೀಜ ತಗೊಂಡು ತಗೊಂಡು ತಿಂತಾ ಇದ್ದಾಳೆ. ಓಕೆ, ಫಸ್ಟಿಗೆ ಎಂತ ಹಾಕೋದು ಮಗ?
ಫಸ್ಟ್ ನಾವು ಇದು ಹಾಕೋದು Chilli powder.
ಚಿಲ್ಲಿ ಪೌಡರ್. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚಿಲ್ಲಿ ಪೌಡರನ್ನು ಹಾಕೋಣ. ನಾನು ಹಾಕು.
ನಾನು ಹಾಕ್ತೀನಿ.
ಸ್ವಲ್ಪ ಹಾಕು, ನಿನ್ ಕಡೆ ಖಾರ ಜಾಸ್ತಿ ಆದ್ರೆ ನಂಗೆ ಗೊತ್ತಿಲ್ಲ, ಹೇಳಿದೆ ನೀನೇ ತಿನ್ಬೇಕಾಗುತ್ತೆ. ತಡೀರು, ನಾ ಹಾಕ್ತೀನಿ, ಇದೆಲ್ಲ ನಿಂಗೆ ಗೊತ್ತಾಗಲ್ಲ. ಖಾರ ಜಾಸ್ತಿ ಆದ್ರೆ ಮತ್ತೆ ಖಾರ ಜಾಸ್ತಿ ಆದ್ರೆ ಓಡೋಗ್ತೀಯ. ಖಾರ ಹಾಕ್ಬಿಟ್ಟು ಆಮೇಲೆ ಇದು ಹಾಕು, ಟೊಮೆಟೊ ಹಾಕು, ಟೊಮೆಟೊ ಹಾಕು ಪೂರ್ತಿ.
ಪೂರ್ತಿ ಹಾಕಿದ್ದೀನಿ.
ಆಮೇಲೆ ಇದು ಕ್ಯಾರೆಟ್.
ಕ್ಯಾರೆಟ್ ಹಾಕ್ತೀನಿ.
ಕ್ಯಾರೆಟ್ ಹಾಕಿ. ಕ್ಯಾರೆಟ್ ಹಾಕಿ ಆಮೇಲೆ ಅಲ್ಲ ನೋಡು, ಅಲ್ಲೇ ಬಾಯಿಗೆ ಹಾಕೊಂಡು ಈರುಳ್ಳಿ ಹಾಕಿ. ಆಮೇಲೆ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ನಾನು ಹಾಕ್ತೀನಿ.
ಈಗ ಇದನ್ನ ಸಿಂಕ್ ಒಳಗಿಟ್ಟು ಬಾ, ಹೋಗು ಅಲ್ಲೇ ಕೈ ತೊಳ್ಕೊಂಬ. ಆಮೇಲೆ ಬಂದು ಸ್ವಲ್ಪ ಸಾಲ್ಟ್.
ನಾನು
ಸಾಲ್ಟ್ ಅಲ್ಲ ನಿಂಗೆ ಗೊತ್ತಾಗಲ್ಲ ಅಕ್ಕ, ಸಾಲ್ಟು ಸ್ವಲ್ಪ ಹಾಕ್ಬೇಕು ನೋಡಿಕೊಂಡು. ಮತ್ತೆ ಖಾರ ಜಾಸ್ತಿ, ಉಪ್ಪು ಜಾಸ್ತಿ ಆಗ್ತದೆ. ಉಪ್ಪು ಖಾರ ಮಿಕ್ಸ್ ಮಾಡು ನೀಟಾಗಿ. ಮಿಕ್ಸ್ ಮಾಡಮ್ಮ ಹೀಗೆ ಮಿಕ್ಸ್ ಮಾಡು ಎಲ್ಲ ಕಡೆ.
ಆಯ್ತು.
ಕೊಡಿ. ಇದು ಮಂಡಕ್ಕಿ ಉಪ್ಕರಿ ಮಾರ್ತಾರಲ್ಲ ರೋಡ್ ಸೈಡೆಲ್ಲ, ಅವರೆಲ್ಲ ಹೆಂಗ್ ತಿರ್ಸ್ತಾರೆ? ಫಾಸ್ಟ್ ಫಾಸ್ಟ್. ಬೇಡ ಬೇಡ, ನೀ ತಿರ್ಸೋದ್ರೊಳಗೆ ಮತ್ತೆ ಎಲ್ಲ ಹೊರಗೆ ಬಿದ್ರು ಆಯ್ತು, ಹೇಳಕ್ಕಾಗಲ್ಲ. ಸಾಕಿಷ್ಟೆ. ಸರಿ ಆಯ್ತಾ? ಸರಿ ಆಯ್ತಾ? ಮಸಾಲೆ ತಿಂದು ನೋಡು, ಖಾರ ಜಾಸ್ತಿ ಆಯ್ತಾ?
ಒಂಚೂರು
ಸರಿ ಆಯ್ತಾ?
ಒಂಚೂರು.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಯ್ತಾ?
ಕರೆಕ್ಟ್. ಒಂಚೂರು ಉಪ್ಪು ಬೇಕಷ್ಟೆ.
ಉಪ್ಪೇಕಾ?
ಚೂರು ಉಪ್ಪು ಒಂಚೂರು ಕಡಿಮೆ ಆಯ್ತು. ಸರಿ ಸರಿ ಸರಿ. ಹಾಂ ಸರಿ.
ಸರಿ ಸರಿ, ಮಿಕ್ಸ್ ಮಾಡ್ತೀನಿ. ಸಾಕಲ್ಲ? ಇವಾಗ ಇದು ಹಾಕೋಣ ಮಂಡಕ್ಕಿ.
ಹ್ಞೂ ಸರಿ, ನಾನು
ಸರಿ ಆಯ್ತಾ?
ಹಾಂ ಖಾರ ಏನು ಜಾಸ್ತಿ ಬೇಡ.
ಇದನ್ನು ಹಾಕೋಣ. ಸಾಕಾ?
ಸಾಕು ಇಷ್ಟೇ.
ಒಂದೇ ದಿವಸ ತಿಂದು ಖಾಲಿ ಮಾಡ್ಬಿಡ್ತೀಯಾ? ಅದು ಪಟ ಪಟ ಇದು ಮಾಡಬೇಕು. ಬಿಡು ಬಿಡು.
ಪ್ಲೇಟ್ ತಗೋಬೋಗು.
ಆಯ್ತಾ?
ಮತ್ತೆಂತ, ಅಷ್ಟು ಮಿಕ್ಸ್ ಮಾಡಿದರೆ ಆಯ್ತು.
ಕಡಲೆ.
ಕಡಲೆ ಹಾಕ್ತೇನೆ ಮೇಲೆ ಹಾಕಿದ್ದಲ್ಲ.
ಇಲ್ಲಿ ಒಂದು
ಪ್ಲೇಟ್ ತಗೋಬೋಗು.
ಎರಡಾ?
ಹ್ಞೂ, ಎರಡು ಬೇಡ, ಒಂದೇ ಸಾಕು.
ದೊಡ್ಡದೇ ಇದ? ಯಾವ್ದು ದೊಡ್ಡದೇ ಇದ?
ನಿಂಗೆ ಯಾವ್ದು ಬೇಕು ತಿನ್ನಕ್ಕೆ ತಗೋ. ದೊಡ್ಡದು ಬೇಕಾ?
ನಂಗೆ ಮರ ಬೇಕು, ಮರ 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 ಪ್ಲೇಟ್ ಬೇಕು. ಏನೋ ಚರ್ಮುರಿ ಕಾಯ್ತಾ ಇದೆ.
ಓಕೆ, ಹಾಕ್ಲಾ?
ಹಾಂ, ಹಾಕಿ. ಸಾಕು ಸಾಕು.
ಹ್ಞೂ,
ಸ್ಪೂನು ಅಲ್ಲಿದೆಲ್ಲ.
ಇಲ್ಲೇ ಇದೆಯಲ್ಲ. ಹಾಂ, ಅಲ್ಲೊಂದು ತಗೋಬಾ ಸ್ಪೂನ್. ನೋಡುವ ಟೇಸ್ಟ್ ಹೇಗಾಗಿದೆ ಅಂತ. ಚೆನ್ನಾಗಾಗಿದೆ, ಹುಳಿ ಹುಳಿಯಾಗಿ. ಕುತ್ಕೋ, ಸಿಟ್ ಡೌನ್. ಹೇಗಾಗಿದೆ?
ಹ್ಞೂ,
ಚೆನ್ನಾಗಿದೆ.
ಚೆನ್ನಾಗಿದೆ ಟೇಸ್ಟ್.
ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.